Hi beautiful divine soul, welcome to Silver Line. ಇವತ್ತು 27ನೇ ತಾರೀಕು ಅಮಾವಾಸ್ಯೆ ಇದೆ, ಶಿವರಾತ್ರಿ ಅಮಾವಾಸ್ಯೆ. ನಿಮಗೆ ಡಿವೈನ್ ಕಡೆಯಿಂದ ಮೆಸೇಜ್ ಏನಿದೆ ಅಂತ ಹೇಳಿ ನೋಡುವ. ಸಬ್ಸ್ಕ್ರೈಬರ್ ಲೈಕ್ ಮಾಡಿದ್ರೆ ಸ್ಪೆಷಲ್ thank you. Divine ಕಡೆಯಿಂದ message: purity, beginnings. Bottom of the deck, nourishment. ಇಲ್ಲಿ ಅಮಾವಾಸ್ಯೆ ಆದ್ರೂ ಎಲ್ಲ ಕಡೆ ಒಂದು ಹುಣ್ಣಿಮೆ ಚಂದ್ರ ಬಂದಿದ್ದಾನೆ. ಅಂದ್ರೆ ಎಲ್ಲ ಕಡೆ ಇಲ್ಲೇನೋ ಒಂದು ಮೇಜರ್ ಒಂದು ಅಧ್ಯಾಯ ನಿಮ್ದು ಕಂಪ್ಲೀಟ್ ಆಗ್ತಾ ಇದೆ ಅಂತ ಹೇಳ್ತಿದ್ದಾರೆ. ಸೊ ನಿಮ್ಮ ನೀವು ಪ್ಯೂರಿಫಿಕೇಶನ್ ಮಾಡ್ಕೊಳ್ಬೇಕು ಅಂತ ಹೇಳ್ತಾರೆ, ನರಿಶ್ಮೆಂಟ್ ಮಾಡ್ಕೋಬೇಕು, ಬಾಡಿ ಮೈಂಡ್ ಅಂಡ್ ಸೋಲ್. ಅಂದ್ರೆ ಇದೊಂಥರ ಬಾಡಿ ಮೈಂಡ್ ಅಂಡ್ ಸೋಲ್ ಅಲೈನ್ಮೆಂಟ್ ಗೆ ಬರ್ಬೇಕು ಅಂತ ಹೇಳ್ತಿದ್ದಾರೆ. ಕೆಲವೊಮ್ಮೆ ನಮ್ಮ ಮನಸ್ಸೊಂದು ಹೇಳ್ತಿರ್ಬೋದು, ನಮ್ಮ ದೇಹ ಅದಕ್ಕೆ ಒಪ್ಪದೇ ಇರ್ಬೋದು, ಅಥವಾ ನಮ್ಮ ಬುದ್ಧಿ ಒಂದು ಹೇಳ್ತಿರ್ಬೋದು. ಸೊ ಎಲ್ಲವನ್ನು ಒಂದು ಅಲೈನ್ಮೆಂಟ್ ಗೆ ತರ್ಬೇಕು, ನಮ್ಮ ನಾವು ನರಿಶ್ಮೆಂಟ್ ಮಾಡ್ಕೊಳ್ಬೇಕು ಅಂತ ಹೇಳ್ತಿದ್ದಾರೆ. ಸೊ ಪ್ಯೂರಿಫಿಕೇಶನ್ ತುಂಬಾ ಇಂಪಾರ್ಟೆಂಟ್, ಕ್ಲೀನ್ಲೆಸ್ ಮಾಡ್ಕೋಬೇಕು. ಇದು ನಿಮ್ದು ಕಮ್ಯುನಿಕೇಶನ್ ಇರ್ಬೋದು, ಅಥವಾ ನಿಮ್ಮ ಬಾಡಿ ಇರ್ಬೋದು, ಅಥವಾ ಮನೆ ಇರ್ಬೋದು, ಯಾವ್ದಾದ್ರು ಇಲ್ಲಿ ಪ್ಯೂರಿಟಿ ತುಂಬಾ ಇಂಪಾರ್ಟೆಂಟ್. ಅಥವಾ ನೀವು ತುಂಬಾ ಪ್ಯೂರಿಟಿಯಲ್ಲಿ ಇರ್ಬೇಕು ಅಂತ ಹೇಳ್ತಿದ್ದಾರೆ. ಅಂದ್ರೆ ಪ್ಯೂರಿಟಿ ಅಂದ್ರೆ ಇದು ಬೇರೆ ರಿಲೇಶನ್ಶಿಪ್ ಅಲ್ಲಾದ್ರೂ ಬರ್ತದೆ. ನಿಮ್ಮ ಜೀವನದಲ್ಲಿ ಒಂದು ಮೇಜರ್ ಎಂಡ್ ಆಗ್ತಿದೆ, ಒಂದು ಫುಲ್ ಒಂದು ಅಂದ್ರೆ ಒಂದು ಬೀಜ ಬಿತ್ತಿ, ಬೀಜ ಬಿತ್ತಲಿಕ್ಕೆ ಒಂದು ಕಾಲ, ಅದು ಬೆಳೆ ಬೆಳೀಲಿಕ್ಕೆ ಒಂದು ಕಾಲ. ಸೊ ಅದನ್ನೊಂದು ಕಟ್ ಅಂದ್ರೆ ಕಟಾವ್ ಮಾಡುವಂತ ಕಾಲ, ಅದು ಫ್ರುಟಿಷನ್ ಅಂತ ಹೇಳ್ತಿದ್ದಾರೆ. ಅಂದ್ರೆ ಈಗ ನೀವು ಈ ಹಿಂದೆ ಏನು ಮ್ಯಾನಿಫೆಸ್ಟೇಷನ್ ಮಾಡಿದ್ದೀರಾ, ಹಿಂದೆ ಏನು ಪ್ರೇಯರ್ ಮಾಡ್ತಿದ್ದೀರಾ, ಅಥವಾ ಹಿಂದೆ ಏನಾದ್ರೂ ನೀವು ವರ್ಕ್ ಮಾಡಿರ್ಬೋದು, ಅದಕ್ಕೆಲ್ಲ ಈಗ ಫಲ ಬರುವಂತ ಟೈಮ್ ಬರ್ತಾ ಇದೆ ಅಂತ ಹೇಳ್ತಿದ್ದಾರೆ. ಸೊ ಇಲ್ಲಿ ನೋಡ್ತಿರ್ಬೋದು, ನ್ಯೂ ಮೂನ್ ಬಿಗಿನಿಂಗ್ಸ್ ಅಂತ ಹೇಳಿ ಬಂದಿದೆ. ಯಾವಾಗ್ಲೂ ಅಮಾವಾಸ್ಯೆ ಚಂದ್ರ ಅಂತ ಹೇಳಿದ್ರೆ ಚಂದ್ರ ಕಾಣಿಸೋದೆಲ್ಲ, ಕತ್ಲಿರ್ತದೆ ಆಕಾಶದಲ್ಲಿ. ಆದ್ರೆ ಇಲ್ಲಿ ಸಿಲ್ವರ್ ಮೂನ್ ಬಂದಿದೆ ನಿಮ್ಗೆ, ಅಮಾವಾಸ್ಯೆ ಚಂದ್ರ ಇದೆ. ಹೇಗಂತ ಹೇಳಿದ್ರೆ, ಸೊ ನಿಮ್ ಜೀವನದಲ್ಲಿ ತುಂಬಾ ಡಾರ್ಕ್ ಲೈಟ್, ತುಂಬಾ ಡಾರ್ಕ್ ಮೂನ್ ಇದ್ದಿರ್ಬೋದು. ಅಂದ್ರೆ ಜೀವನ ಕತ್ತಲ ಕತ್ತಲು ತುಂಬಾ ವರ್ಷಗಳಿಂದ ಇದ್ದಿರ್ಬೋದು, ಕೆಲವರಿಗೆ ತುಂಬಾ ದಿವಸ ಇರ್ಬೋದು, ತಿಂಗಳು ಇರ್ಬೋದು. ಸೊ ಇದೆಲ್ಲ ಎಂಡ್ ಆಗಿ ನಿಮ್ ಜೀವನದಲ್ಲಿ ಒಂದು ಬೆಳಕಿನ ಅಧ್ಯಾಯ ಬರ್ತಾ ಇದೆ ಅಂತ ಹೇಳಿ. ಇದು ಬರೀ ಬೆಳಕಲ್ಲ, ಸಿಲ್ವರ್ ಮೂನ್ ಬಂದಿದೆ ಇಲ್ಲಿ. ಸೊ ಒಂದು ಹೊಸ ಬಿಗಿನಿಂಗ್ ಸ್ಟಾರ್ಟ್ ಮಾಡ್ಬೇಕು ಅಂತ ಹೇಳ್ತಿದ್ದಾರೆ. ನೀವು ಧೈರ್ಯದಲ್ಲಿ ಸ್ಟೆಪ್ ಇಡ್ಬೇಕು ಅಂತ ಹೇಳಿ ಒಂದು ಫ್ರೆಶ್ ಸ್ಟಾರ್ಟ್ ಮಾಡ್ಬೇಕು. ಇಲ್ಲಿ ನೀವು ರಿನ್ಯೂವಲ್ ಆಗ್ಬೇಕು, ನಿಮ್ಮ ನೀವು ರಿನ್ಯೂವಲ್ ಮಾಡ್ಕೊಳ್ಬೇಕು ಅಂತ ಹೇಳ್ತಿದ್ದಾರೆ. ಸೊ ಒಂದು ಹೊಸ ಬಿಗಿನಿಂಗ್, ಹೊಸ ಅಧ್ಯಾಯ ಸ್ಟಾರ್ಟ್ ಮಾಡ್ಬೇಕು. ಇಲ್ಲೊಂಥರ ರೊಮ್ಯಾಂಟಿಕ್ ನಿಮ್ದೊಂದು ನ್ಯೂ ಸ್ಟಾರ್ಟ್ ಆಗೋದಿದೆ. ಇದು ತುಂಬಾ ಈ ನಿಮ್ಮ ಒಂದು ಹೊಸ ಜರ್ನಿ ಸ್ಟಾರ್ಟ್ ಆಗೋದ್ರಲ್ಲಿದೆ ಜೀವನದ್ದು ಅಂತ ಹೇಳ್ತಿದ್ದಾರೆ. ಸೊ ಇಲ್ಲಿ ಯೂನಿವರ್ಸ್ ನಿಮ್ಗೆ ಇಲ್ಲಿ ಡೋರ್ ಓಪನ್ ಮಾಡಿದ್ದಾರೆ. ಈ ಹಚ್ಚ ಹಸಿರಾಗಿರುವ ಈ ಫಲಭರಿತವಾದ ನಿಮ್ ಜೀವನವನ್ನು ನೀವು ಸ್ಟಾರ್ಟ್ ಮಾಡ್ಬೇಕು, ಹೊಸ ಜರ್ನಿ ಅಂತ ಹೇಳ್ತಿದ್ದಾರೆ. ಇದು ರೊಮ್ಯಾಂಟಿಕ್ ಇರ್ಬೋದು, ರೊಮ್ಯಾಂಟಿಕ್ ರಿಲೇಶನ್ಶಿಪ್ ಅಲ್ಲಿ ಇರ್ಬೋದು, ಅಥವಾ ನಿಮ್ಮ ಮನಸ್ಸಿಂದ ಇರ್ಬೋದು. ತುಂಬಾ ಪ್ರೀತಿಯಿಂದ ಈ ಜರ್ನಿಯನ್ನು ನೀವು ಸ್ಟಾರ್ಟ್ ಮಾಡ್ಬೇಕು. ಸೊ ಧೈರ್ಯದಲ್ಲಿ ಹೆಜ್ಜೆ ಇಡಿ, ರಿನ್ಯೂವಲ್ ಆಗಿ ಒಂದು ಫ್ರೆಶ್ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಿದ್ದಾರೆ. ನಿಮ್ಮ ನೀವು ನರಿಶ್ಮೆಂಟ್ ಮಾಡ್ಕೊಳ್ಬೇಕಾ ತುಂಬಾ ಇಂಪಾರ್ಟೆಂಟ್.
ತೆಗೆದಿದ್ದಾರೆ. Happy family. Wow, ಇಲ್ಲೂ ಡೋರ್ ಓಪನ್ ಆಗಿದೆ ನಮಗೆ ಯೂನಿವರ್ಸ್ ಕಡೆಯಿಂದ. Man holding a coin. So ಇಲ್ಲಿ ನಿಮ್ಗೆ ಯೂನಿವರ್ಸ್ ಹೇಳ್ತಿದ್ದಾರೆ, ನಿಮ್ಮ ನೀವು ರೆಜುವಿನೇಷನ್ ಮಾಡ್ಕೋಬೇಕು, ನಿಮ್ಮ ನೀವು ಪ್ಯೂರಿಫಿಕೇಶನ್ ಮಾಡ್ಕೊಳ್ಬೇಕು, ರೆಸ್ಟ್ ತಗೊಳ್ಳಿ, ರಿಲ್ಯಾಕ್ಸ್ ಆಗಿ ಮೆಡಿಟೇಷನ್ ಮಾಡಿ. ಸೊ ನೀವು ನಿಮ್ಮಲ್ಲಿ ತುಂಬಾ ಇಂಪ್ಯೂರಿಫಿಕೇಶನ್ ಇರ್ಬೋದು. ಅಂದ್ರೆ ಸೊ ಇದು ನೀವು ನೀವೇನಾದ್ರೂ ಸ್ನಾನ ಮಾಡೋದ್ರ ಮೂಲಕ ಅಥವಾ ನಿಮ್ಮ ಬಾಡಿ ಅಥವಾ ಯಾವ್ದೋ ಥೆರಪಿ ಮುಖಾಂತರ ಆದ್ರೂ ನಿಮ್ಮನ್ನು ಕ್ಲೆನ್ಸ್ ಮಾಡ್ಕೊಳ್ಬೇಕು, ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತಿದ್ದಾರೆ. ಸೊ ನಿಮ್ಗೆ ಇಲ್ಲಿ ಯೂನಿವರ್ಸ್ ಒಂದು ಪರ್ಸನಲ್ ಹೀಲಿಂಗ್, ನಿಮ್ಗೆ ಇಲ್ಲೂ ಒಂದು ಯೂನಿವರ್ಸ್ ಡೋರ್ ತೆಗಿತಿದ್ದಾರೆ. ಪರ್ಸನಲ್ ಹೀಲಿಂಗ್ ನಿಮ್ಗೆ ಬರ್ತಾ ಇದೆ, ಹ್ಯಾಪಿನೆಸ್ ಬರ್ತಾ ಇದೆ ಅಂತ ಹೇಳ್ತಿದ್ದಾರೆ. ಸೊ ಒಂದು ಖುಷಿಯ ಒಂದು ಕೆಲವರಿಗೆ ಮ್ಯಾರೇಜ್ ಆಗ್ಬೋದು, ನೀವ್ ಯಾರಿಗಾದ್ರೂ ಕಾಯ್ತಾ ಇದ್ರೆ ಅವ್ರ ಜೊತೆ ನಿಮ್ಗೆ ಮ್ಯಾರೇಜ್ ಆಗ್ಬೋದು, ಹ್ಯಾಪಿ ಫ್ಯಾಮಿಲಿ ಆಗ್ಬೋದು, ಮಕ್ಳಾಗ್ಬೋದು, ಅಥವಾ ನಿಮ್ಗೆ ಮಕ್ಳಿರ್ಬೋದು ನೋಡ್ತಿರುವವರಿಗೆ, ನೀವ್ ಯಾರಿಗಾದ್ರೂ ಕಾಯ್ತಾ ಇದ್ರೆ ನಿಮ್ಗೆ ಮದುವೆ ಆಗ್ಬೋದು. ಇಲ್ಲಿ ಪರ್ಸನಲ್ ಹೀಲಿಂಗ್ ಮತ್ತೆ ಹ್ಯಾಪಿನೆಸ್ ಇದೆ, ನಿಮ್ಮ ನೀವು ಹೀಲ್ ಮಾಡ್ಕೊಳ್ಬೇಕು ಅಂತ ಹೇಳ್ತಿದ್ದಾರೆ. ಇಲ್ಲಿ ನಿಮ್ಮ ಕ್ರಿಯೇಟಿವಿಟಿ ಏನಿದೆ ಅದನ್ನು ನೀವು ಜನಗಳಿಗೆ ಕೊಡ್ಬೇಕು, ನಿಮ್ಗೆ ವಿಕ್ಟ್ರಿ ಬರ್ತಾ ಇದೆ ಅಂತ ಹೇಳ್ತಿದ್ದಾರೆ. ಸೊ ಏನೆಲ್ಲ ಕ್ರಿಯೇಟಿವಿಟಿ ಇದೆಯಾ ನಿಮ್ಮಲ್ಲಿ, ಅದು ಜನಗಳಿಗೆ ನೀವು ಕೊಡ್ಲೇಬೇಕಾಗ್ತದೆ ಇಲ್ಲಿ. ಸೊ ನೀವೇನಾದ್ರೂ ಸ್ಟಾರ್ಟ್ ಮಾಡ್ಬೇಕು ಅಂತ ಅನ್ಕೊಂಡಿರ್ಬೋದು, ರಿಲೇಶನ್ಶಿಪ್ ಅಥವಾ ಫೈನಾನ್ಸ್ ಇರ್ಬೋದು. ಈಗ ನಿಮ್ಗೆ ಹೆದ್ರಿಕೆ ಇರ್ಬೋದು, ಅಂದ್ರೆ ಇದು ಮಾಡಿದ್ರೆ ಏನಾಗ್ತದೆ, ಅಥವಾ ನೀವು ಟೈಮ್ ಬರ್ಲಿ ಅಂತ ಕಾಯ್ತಾ ಇದ್ದಿರ್ಬೋದು, ಅಥವಾ ನಿಮಗೆ ನಿಮ್ ಬಗ್ಗೆ ಯಾರು ಏನಾದ್ರು ಹೇಳ್ಬೋದೇನೋ ಅಂತ ಮನಸ್ಸಿಗೆ ಅನಿಸ್ತಿರ್ಬೋದು. ಸೊ ಈಗ ಏನು ಸ್ಟಾರ್ಟ್ ಮಾಡ್ಲಿಕ್ಕೆ ನೀವು ಅನ್ಕೊಂಡಿದ್ದೀರಾ, ತುಂಬಾ ದಿವಸದಿಂದ ಈ ಪ್ರಾಜೆಕ್ಟ್ ಇರ್ಬೋದು. ಸೊ ಅದನ್ನು ಸ್ಟಾರ್ಟ್ ಮಾಡ್ಬೇಕಾದ ಟೈಮ್ ಬರ್ತಾ ಇದೆ ಅಂತ ಹೇಳ್ತಿದ್ದಾರೆ. ಸೊ ಈ ವಿಕ್ಟರಿ ನಿಮ್ಗೆ ಬರ್ತಾ ಇದೆ ಅಂತ ಹೇಳ್ತಿದ್ದಾರೆ. ಮೇಜರ್ ಕಾರ್ಡ್ ಸನ್ ಬಂದಿದೆ, ಪ್ಲಸ್ ಪರ್ಸನಲ್ ಹೀಲಿಂಗ್. ಇನ್ನು ಕೆಲವರಿಗೆ ಇಲ್ಲಿ ಒಂದು ಸ್ಟ್ರಾಂಗ್ ಫೌಂಡೇಶನ್ ಹಾಕ್ತಿದ್ದೀರಿ ನೀವು, ರಿಲೇಶನ್ಶಿಪ್ ಇರ್ಬೋದು, ಫ್ಯಾಮಿಲಿ ಇರ್ಬೋದು, ಮ್ಯಾರೇಜ್ ಇದೆ, ಪ್ಲಸ್ ನಿಮ್ಗೆ ಒಂದು ಡಿವೈನ್ ಡೋರ್ ತೆಗಿತಿದ್ದಾರೆ, ವಿಕ್ಟರಿ ಇದೆ ಜೊತೆಗೆ. ಇಲ್ಲಿ ಕೆಲವರಿಗೆ ಆಫರ್ ಬರ್ತಾ ಇದೆ, ಇದು ಯೂನಿವರ್ಸ್ ಕಡೆಯಿಂದ ಇರ್ಬೋದು ಅಥವಾ ಒಂದು ವ್ಯಕ್ತಿ ಕಡೆಯಿಂದ ಇರ್ಬೋದು, ಇದು ಪ್ರೀತಿಯ ಆಫರ್ ಇರ್ಬೋದು, ಇದು ರಿಲೇಶನ್ಶಿಪ್ ಅಲ್ಲಿ ಜಾಸ್ತಿ ಇದೆ, ಅಥವಾ ನಿಮ್ಗೆ ಬಿಸಿನೆಸ್ ಅಥವಾ ಫೈನಾನ್ಸ್ ಅಲ್ಲಿ ಪಾರ್ಟ್ನರ್ಶಿಪ್ ಇರ್ಬೋದು. ಒಂದು ಪಾರ್ಟ್ನರ್ಶಿಪ್ ಆಫರ್ ಬರ್ತಾ ಇದೆ. ಸೊ ಒಂದು ಸೆಲೆಬ್ರೇಷನ್ ಬರ್ತಾ ಇದೆ. ಇಷ್ಟ ತನಕ ನೀವೆಲ್ಲ ಬರ್ಡನ್, ಇಷ್ಟ ತನಕ ನೀವು ಹೋರಾಡಿರ್ಬೋದು, ತುಂಬಾನೇ ಬರ್ಡನ್ ಅಂತ ಅನಿಸ್ತಿರ್ಬೋದು, ಅದೆಲ್ಲವನ್ನು ರಿಲೀಸ್ ಮಾಡಿ ನೀವು ಒಬ್ರಿಗೆ ಆಫರ್ ಕೊಡುವರಿದ್ದೀರಿ. ಸಿ ಮ್ಯಾರೇಜ್ ಆಗ್ಬೋದು ಇಲ್ಲಿ, ತುಂಬಾ ಫಾಸ್ಟ್ ಎನರ್ಜಿ ಇದೆ ಇದು. ಅಥವಾ ನೀವು ಯಾರಿಗಾದ್ರೂ ಆಫರ್ ಕೊಡ್ಬೋದು ಇಲ್ಲಿ.
ರಿಯೂನಿಯನ್ ಇದೆ ಕೆಲವರಿಗೆ. Step out of your comfort zone. A personal issue reaches resolution. Look at the bigger picture. Show the world the real you. The energy is gaining momentum. ಈಗ ಎನರ್ಜಿ ತುಂಬಾ ಫ್ಲಕ್ಚುಯೇಷನ್ ಆಗ್ತಾ ಇದೆ ಅಂತ ಹೇಳ್ತಿದ್ದಾರೆ. ಅಂದ್ರೆ ಒಮ್ಮೊಮ್ಮೆ ನಿಮ್ಗೆ ತುಂಬಾ ಖುಷಿ ಅಂತ ಅನಿಸ್ತಿರ್ಬೋದು, ದುಃಖ ಅಂತ ಅನಿಸ್ತಿರ್ಬೋದು. ಸೊ ಆ ಎನರ್ಜಿಯನ್ನು ನೀವು ತುಂಬಾ ಕಂಟ್ರೋಲ್ ಮಾಡ್ಕೊಳ್ಬೇಕು. ಜೀವನದಲ್ಲಿ ದೊಡ್ಡ ಕನಸನ್ನೇ ಕಾಣಿ ಅಂತ ಹೇಳ್ತಿದ್ದಾರೆ. ಜೀವನ ಯಾವತ್ತೂ ಮುಗಿದ ಅಧ್ಯಾಯ ಅಲ್ಲ, ಒಂದು ಅಧ್ಯಾಯವನ್ನು ನೀವು ಎಂಡ್ ಮಾಡಿ ಇನ್ನೊಂದು ಅಧ್ಯಾಯ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಿದ್ದಾರೆ. ಸೊ ನೀವು ಕಂಫರ್ಟ್ ಝೋನ್ ಇಂದ ಹೊರಗ್ ಬರ್ಬೇಕು, ನೀವು ವರ್ಕ್ ಮಾಡ್ಬೇಕು ಅಂತ ಹೇಳ್ತಿದ್ದಾರೆ. ಈಗ ನೀವು ವರ್ಕ್ ಮಾಡ್ತಿರ್ಬೋದು, ಆದ್ರೆ ಅದು ಇನ್ನೂ ಸ್ವಲ್ಪ ನೀವು ಜಾಸ್ತಿ ವರ್ಕ್ ಮಾಡ್ಬೇಕು ಅಂತ ಹೇಳ್ತಿದ್ದಾರೆ. ಅಥವಾ ವರ್ಕ್ ಮಾಡದೇ ಇದ್ದವರಿಗೆ ನೀವು ನಿಮ್ಮ ಕಂಫರ್ಟ್ ಝೋನ್ ಇಂದ ಹೊರಗ್ ಬಂದು ನೀವು ನಿಮ್ಮ ಕ್ರಿಯೇಟಿವಿಟಿ ಅಥವಾ ನಿಮ್ಮ ವರ್ಕ್ ಏನಿದೆಯಾ ಅದರ ಮೂಲಕ ನೀವು ಕಂಫರ್ಟ್ ಝೋನ್ ಇಂದ ಹೊರಗ್ ಬರ್ಬೇಕು ಅಂತ ಹೇಳ್ತಿದ್ದಾರೆ. ಪರ್ಸನಲ್ ಇಶ್ಯೂ ಏನಿದೆ ನಿಮ್ ಜೀವನದಲ್ಲಿ, ಫ್ಯಾಮಿಲಿ ಇಶ್ಯೂಸ್ ಇರ್ಬೋದು, ಲವ್ ರಿಲೇಶನ್ಶಿಪ್ ಇರ್ಬೋದು, ಇದೊಂದು ರೆಸಲ್ಯೂಷನ್ ಬರ್ತಾ ಇದೆ ಅಂತ ಹೇಳ್ತಿದ್ದಾರೆ. ನೀವು ಜಗತ್ತಿಗೆ ತೋರಿಸ್ಬೇಕು ನೀವು ಯಾರು ಅಂತೇಳಿ. ಅದು ನಿಮ್ಮ ಕ್ರಿಯೇಟಿವಿಟಿ ಇರ್ಬೋದು ಅಥವಾ ನಿಮ್ಮ ಸಾಧನೆಯ ಮೂಲಕ ಇರ್ಬೋದು. ಸೊ ನೀವು ಜಗತ್ತಿಗೆ ಯಾರು ಅಂತ ತೋರಿಸುವಂತ ಟೈಮ್ ಬರ್ತಾ ಇದೆ ಅಂತ ಹೇಳ್ತಿದ್ದಾರೆ. ಸೊ ನೀವು ಕಂಫರ್ಟ್ ಝೋನ್ ಇಂದ ಹೊರಗ್ ಬಂದು ಒಂದು ಹೊಸ ಅಧ್ಯಾಯ ಸ್ಟಾರ್ಟ್ ಮಾಡ್ಬೇಕು ಅಂತ ಹೇಳ್ತಿದ್ದಾರೆ. ಒಂದು ಹಳೆ ಅಧ್ಯಾಯವನ್ನು ಎಂಡ್ ಮಾಡಿ ನಿಮ್ಮನ್ನ ನೀವು ಕ್ಲೆನ್ಸ್ ಮಾಡ್ಕೊಂಡು ಪ್ಯೂರಿಫಿಕೇಶನ್ ಮಾಡ್ಕೊಂಡು ಹೊಸ ಅಧ್ಯಾಯಕ್ಕೆ ಕಾಲಿಡಿ ಅಂತ ಹೇಳ್ತಿದ್ದಾರೆ. ಒಂದು ಬ್ಯೂಟಿಫುಲ್ ಡಿವೈನ್ ಡೋರ್ ನಿಮ್ಗೋಸ್ಕರ ತೆಗಿತಾ ಇದ್ದಾರೆ. ಇದು ನ್ಯೂ ಮೂನ್ ರೀಡಿಂಗ್. ಇಲ್ಲಿಗೆ ರೀಡಿಂಗ್ ಮುಗಿಸ್ತಿದ್ದೇನೆ. Thank you.